ದೇಶದಲ್ಲಿ ಆಂಜನೇಯ ದೇವರ ಪ್ರತಿಮೆಗಳು ಹೆಚ್ಚು ಹೆಚ್ಚು ನಿರ್ಮಿಸುತ್ತಿರುವುದು ಐಕ್ಯತೆಯ ಸಂಕೇತ ಎಂದು ಸಿದ್ಧಗಂಗಾ ಮಠದ ಸಿದ್ದಲಿಂಗ ಸ್ವಾಮೀಜಿ ಹೇಳಿದರು. ತಾಲೂಕಿನ ದೊಡ್ಡಸೋಮನಹಳ್ಳಿ ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ, ಶ್ರೀ ಮುನೇಶ್ವರ ಸ್ವಾಮಿಯ 27ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ 41 ಅಡಿ ಎತ್ತರದ ಶ್ರೀ ಅಭಯಾಂಜನೇಯ ಸ್ವಾಮಿಯ ನೂತನ ಪ್ರತಿಮೆ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಸನಾತನ ಹಿಂದೂ ಧರ್ಮದಲ್ಲಿ ದೇವಾಲಯಗಳಿಗೆ ಮಹತ್ವವಾದ ಸ್ಥಾನವಿದೆ. ದಿನೇ ದಿನೇ ಧಾರ್ಮಿಕ ಆಚರಣೆಗಳು ಗಟ್ಟಿಗೊಳ್ಳುತ್ತಿರುವುದರಿಂದ ದೇಶದಲ್ಲಿ ಶಾಂತಿ, ನೆಮ್ಮದಿ, ಐಕ್ಯತೆ, ಸಹಬಾಳ್ವೆ ಮೂಡುತ್ತಿದೆ. ದೇವಾಲಯದ ಪ್ರಧಾನ ಅರ್ಚಕರಾದ ಶಿವಮ್ಮ ಸಿದ್ಧಗಂಗಯ್ಯ ದೇವರಾಜು ಅವರು 41 ಅಡಿ ಎತ್ತರದ ಸುಂದರವಾದ ಶ್ರೀ ಅಭಯಾಂಜನೇಯ ಪ್ರತಿಮೆ ನಿರ್ಮಿಸಿ ಈ ಭಾಗದ ಜನರಿಗೆ ಧಾರ್ಮಿಕ ಮಹತ್ವ ಮೂಡಿಸುತ್ತಿರುವುದು ಶ್ಲಾಘನೀಯ. ಇಂತಹ ಸೇವಾ ಕಾರ್ಯಗಳು ದೇವಾಲಯದಲ್ಲಿ ನಿರಂತರವಾಗಿ ನಡೆಯಲಿ ಎಂದರು. ಮನುಷ್ಯನ ಜನ್ಮ ಪಾವನವಾಗಲು ದೇವರ ಜ್ಞಾನ ಜಪ ಮಾಡಬೇಕು. ಆಧುನಿಕ ಪ್ರಪಂಚದಲ್ಲಿ ಆಡಂಬರದ ಪೂಜೆಗಳು ನಡೆಯುತ್ತಿವೆ. ಇದು ವಿಪರ್ಯಾಸದ ಸಂಗತಿ. ಧಾರ್ಮಿಕ ಆಚರಣೆಗಳು ಜೀವನದ ಮೌಲ್ಯವನ್ನು ಎತ್ತಿ ಹಿಡಿಯುತ್ತವೆ. ಸಮಾಜದಲ್ಲಿ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ ಬೆಳೆಸಿಕೊಂಡು ಸಾಮಾಜಿಕ ಮೌಲ್ಯವನ್ನು ಕಾಪಾಡಬೇಕು. ಮನುಷ್ಯನ ಭಕ್ತಿ ಶಿವನಿಗೆ ಅರ್ಪಿತವಾಗಬೇಕು. ಆಗ ಮಾತ್ರ ಶಿವನ ಸಾಕ್ಷಾತ್ಕಾರವಾಗುತ್ತದೆ ಎಂದರು. ಮನುಷ್ಯ ಸರಳ ಜೀವನವನ್ನು ರೂಢಿಸಿಕೊಳ್ಬೇಕು. ಮನುಷ್ಯನಿಗೆ ಶಾಂತಿ, ನೆಮ್ಮದಿ ಸಿಗಬೇಕಾದ್ರೆ ದೇವರ ಧ್ಯಾನದಿಂದ ಮಾತ್ರ ಸಾಧ್ಯ. ಪರಮಾತ್ಮನನ್ನ ನಾವು ಕಾಣಬಹುದಾಗಿದೆ. ದೇವರ ಆರಾಧನೆಯಿಂದ ಮನುಷ್ಯನಿಗೆ ಮುಕ್ತಿ ಸಿಗುತ್ತದೆ. ಈ ರೀತಿ ಬದುಕಬೇಕಾದ ಅವಶ್ಯಕತೆ ಇದೆ. ನಾವೆಲ್ಲರೂ ಭಕ್ತಿ ಮಾರ್ಗದಲ್ಲಿ ನಡೆಯಬೇಕು. ನ್ಯಾಯ, ನೀತಿ, ಧರ್ಮವನ್ನ ಪಾಲನೆ ಮಾಡಬೇಕು. ಪ್ರಕೃತಿ ದತ್ತ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು. ಆಗ ಮಾತ್ರ ಮಾನವ ಜನ್ಮ ಸಾರ್ಥಕ, ಬದುಕಿಗೆ ನಾಂದಿಯಾಗುತ್ತದೆ. ಸತ್ಯ, ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡ್ರೆ ಜೀವನ ಸ್ವರ್ಗಮಯವಾಗುತ್ತದೆ. ಕೂಡಿಟ್ಟ ಹಣ ಪರರ ಪಾಲಾಗ್ತದೆ. ದಾನ ಮಾಡಿದರೆ ಜೀವನ ಹಸನಾಗುತ್ತದೆ. ಕಾಯಕದಿಂದ ಕೈಲಾಸ, ಜೀವನ ಮುಕ್ತಿಯಾಗುತ್ತದೆ. ಕಾಯಕ ಮತ್ತು ದಾಸೋಹ ಭಾವನೆ ಪ್ರತಿಯೊಬ್ಬರೂ ಮೂಡಿಸಿಕೊಳ್ಳಿ ಎಂದರು. ಶಿರಾ ಸ್ಫಟಿಕಪುರಿ ಮಹಾಸಂಸ್ಥಾನದ ಮಠದ ನಂಜಾವಧೂತ ಸ್ವಾಮೀಜಿ ಮಾತನಾಡಿ, ಭಾರತ ಸಾಕಷ್ಟು ಸವಾಲುಗಳನ್ನು ಎದುರಿಸಿ ನಿಂತಿದೆ. ನಮ್ಮ ಸಂಸ್ಕೃತಿ, ನೆಲದ ಪರಂಪರೆ, ಇತಿಹಾಸದಿಂದ ನಾವೆಲ್ಲರೂ ನೆಮ್ಮದಿಯಾಗಿದ್ದೇವೆ. ಇದು ನಮಗೆ ನೀಡಿದ ದೊಡ್ಡ ಕೊಡುಗೆ. ಪಾಶ್ಚಿಮಾತ್ಯ ದೇಶಗಳು ನಮಗಿಂತ 100 ಪಟ್ಟು ಮುಂದುವರೆದರೂ ಕೊರೋನಾ ಎಂಬ ಸಣ್ಣ ವೈರಸ್ಗೆ ತತ್ತರಿಸಿದೆ. ಆದರೆ ಕೋವಿಡ್ನ ಮಹಾಮಾರಿಯನ್ನ ನೀಲಾಜಾಲವಾಗಿ ಎದುರಿಸಿ ನಿಂತಿದ್ದು ಭಾರತ ದೇಶ. ಕಾರಣ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಜೀವನದ ಪದ್ಧತಿ. ಇದು ಈ ನೆಲದಲ್ಲೇ ಬಂದಿದೆ. ಈ ನೆಲದಲ್ಲೇ ಅಂತಹ ಮಹತ್ವ ಸತ್ವ ಇದೆ. ಇಡೀ ಜಗತ್ತು ತಲ್ಲಣಗೊಂಡ್ರೂ ಭಾರತ ದೇಶ ತನ್ನ ಸಂಸ್ಕೃತಿಯಿಂದ ಎಲ್ಲವನ್ನ ಮೆಟ್ಟಿ ನಿಲ್ಲುತ್ತದೆ. ಇದಕ್ಕೆ ಭಗವಂತನ ಮೇಲೆ ಇಟ್ಟಿರುವ ಪ್ರೀತಿ ಎಂದರು. ಆಂಜನೇಯ ಜೀವನದ ಪದ್ಧತಿ, ಆಂಜನೇಯ ಜೀವನ ನಡೆಸುವ ರೀತಿ ನೋಡಿದ್ರೆ ನಮಗೆ ದೊಡ್ಡ ಸಂದೇಶವಾಗಿದೆ. ಆಂಜನೇಯನ ನೀತಿ, ಪ್ರೀತಿ, ನಿಜ ಭಕ್ತಿಗೆ, ಪ್ರಾಮಾಣಿಕತೆಗೆ ಹೆಸರಾಗಿದ್ದಾರೆ. ಜಗತ್ತಿನಲ್ಲಿ ಆಂಜನೇಯ ದೇವಾಲಯಗಳು ಹೆಚ್ಚೋ, ರಾಮನ ಆಂಜನೇಯ ದೇವಾಲಯಗಳು ಹೆಚ್ಚೋ ಎಂದರೆ ರಾಮನ ಭಕ್ತ ಹನುಮನ ದೇವಾಲಯಗಳು ಹೆಚ್ಚು.
ಜೀವನದಲ್ಲಿ ಏನೇ ಕಷ್ಟ ನೋವುಗಳು ಬರಲಿ, ಒಂದು ಬಾರಿ ಆಂಜನೇಯನನ್ನ ನೆನೆದರೆ ಸಾಕು, ನೀಲ ಜಾಲವಾಗಿ ಬಗೆಹರಿಯಲಿವೆ ಎಂದರು. ಹಿಂದುಳಿದ ಪ್ರದೇಶದಲ್ಲಿ ಪ್ರಕೃತಿಯ ಮಡಿಲಲ್ಲಿ 41 ಅಡಿ ಎತ್ತರದ ಅಭಯ ಆಂಜನೇಯ ದೇವರ ಮೂರ್ತಿಯನ್ನ ಸ್ಥಾಪಿಸಿರುವುದು ಸಂತೋಷವಾಗಿದೆ. ಕಳೆದ 35 ವರ್ಷದಿಂದ ಆರಾಧನೆ, ಜಾತ್ರಾ ಮಹೋತ್ಸವ ನಡೆಸಿಕೊಂಡು ಬರುತ್ತಿರುವುದು ಇದೊಂದು ಪುಣ್ಯ ಕ್ಷೇತ್ರವಾಗಲಿ ಎಂದರು. ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಭಕ್ತರಿಗೆ ಬೆಳಗ್ಗೆಯಿಂದಲೇ ಅನ್ನ ಸಂತರ್ಪಣೆ ನಡೆಯಿತು. ಶ್ರೀ ಶನೇಶ್ವರ ಸ್ವಾಮಿ, ಮುನೇಶ್ವರ ಸ್ವಾಮಿ, ಕೆಂಚನಹಳ್ಳಿ ಲಕ್ಷ್ಮೀದೇವಿ, ಬಿಲ್ಲೆಕೋಟೆಯಮ್ಮ, ಸೋಮನಾಳಮ್ಮ ದೇವರುಗಳನ್ನು ಬೆಳ್ಳಿ ರಥದಲ್ಲಿ ಕೂರಿಸಿ ಗ್ರಾಮದ ಬೀದಿಗಳಲ್ಲಿ ಸಾಂಸ್ಕೃತಿಕ ಕಲಾ ತಂಡಗಳ ಮೆರವಣಿಗೆ ಮೂಲಕ ಮೆರವಣಿಗೆ ನಡೆಯಿತು. ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಪೌರಾಣಿಕ ನಾಟಕ ನಡೆಯಿತು. ಚಿಕ್ಕಮಗಳೂರಿನ ಕಣಿವೆ ದಾಸರಹಳ್ಳಿಯ ಬಸವಣ್ಣ ಆಗಮಿಸಿತು. ಬಮೂಲ್ ನಿರ್ದೇಶಕ ಸತ್ಯಮೂರ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ಧನಂಜಯ, ಟಿಎಪಿಸಿಎಂಎಸ್ ಅಧ್ಯಕ್ಷ ಶಿವಪ್ರಸಾದ್, ಜೆಡಿಎಸ್ ಅಧ್ಯಕ್ಷ ಪೊಲೀಸ್ ರಾಮಣ್ಣ, ಎಚ್ಎಂ ಕೃಷ್ಣಮೂರ್ತಿ, ಜನಸ್ನೇಹಿ ಯೋಗೇಶ್, ರಂಗೇಶ್, ಜಗದೀಶ್ ಚೌಧರಿ, ವಿಎಸ್ಎಸ್ಎನ್ ಅಧ್ಯಕ್ಷ ಬಸವರಾಜು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್, ಹನುಮಂತಯ್ಯ, ಕೃಷ್ಣಮೂರ್ತಿ, ಕೆಂಚನಹಳ್ಳಿ ಕಿರಣ್, ಜಯಕುಮಾರ್, ಡಿಜೆ ಗಂಗಾಧರ್, ಡಿಜೆ ಬಸವರಾಜು ಇತರರು ಇದ್ದರು.
ಸಿದ್ದಗಂಗಯ್ಯನವರೇ, ದೇವರಾಜರವರೇ,
ಶಿವಮ್ಮ,
ಶ್ರೀಮತಿ ಶಿವಮ್ಮ ಅವರೇ, ಬಹಳ ಸಂತೋಷ ಆಯಿತು. ಬಹಳ ರಿಮೋಟ್ ಪ್ಲೇಸ್ನಲ್ಲಿ, ಬಹಳ ಹಿಂದುಳಿದಂಥ ಪ್ರದೇಶದಲ್ಲಿ, ಪ್ರಕೃತಿಯ ಮಡಿಲಿನಲ್ಲಿ ಸುಮಾರು 50 ಅಡಿಗೂ ಹೆಚ್ಚು ದೊಡ್ಡದಾದ 41 ದೊಡ್ಡದಾದ ಅಭಯ ಆಂಜನೇಯ ಸ್ವಾಮಿಯನ್ನ ಇವತ್ತು ಪ್ರತಿಷ್ಠಾಪನೆ ಮಾಡುವಂತ, ಲೋಕಾರ್ಪಣೆ ಮಾಡುವಂತ ಒಂದು ಸದಾವಕಾಶ ನಮ್ಮ ಸಿದ್ಧಲಿಂಗೇಶ್ವರರು ಪತ್ರಕರ್ತರು ಬರಬೇಕಾಗಿ ಅಂತ ಹೇಳಿದಾಗ, ಖಂಡಿತ ನಿಮಗೋಸ್ಕರ ನಾನು ಬಂದು ಅಟೆಂಡ್ ಮಾಡ್ತೀನಿ ಅಂತೇಳಿ ನಾನು ಅವರಿಗೆ ಹೇಳಿದ್ದೆ. ಆದರೆ ಇಲ್ಲಿ ಬಂದು ನೋಡಿದಾಗ ಇಂಥ ಒಂದು ಒಳ್ಳೆಯ ಅವಕಾಶ, ಇಂಥ ಒಂದು ಬೃಹತ್ತಾದ ಆಂಜನೇಯನ ಲೋಕಾರ್ಪಣೆ ಮಾಡುವಂಥ ಒಂದು ಸುದೈವ. ಅದು ನಾಳೆ ಬೆಳಗ್ಗೆ ಬರಬೇಕಾಗಿತ್ತು. ಈ ತಾರೀಕು ಅಷ್ಟೇ ಆಯ್ತಲ್ಲ?
ಹೌದು ಬುದ್ಧಿ, ಸೇಮ್ ಅದು.
ಇದು ಕೂಡ ಇವತ್ತಿನ ತಾರೀಕಿಗೆ ಸೇರಿತ್ತು. ಅಂದರೆ ಎಷ್ಟನೇ ತಾರೀಕು ಬೆಳಗ್ಗೆ?
2ನೇ ತಾರೀಕು.
2. ನಾವು 2ಕ್ಕೆ ಬಂದಾಗ
ಎರಡು ಬುಧ, ಹೌದು ಬುದ್ಧಿ.
ಅದರಿಂದ ಇವೆಲ್ಲ ತೃಣಮಪಿ ನಚಲತಿ ತೇನ ವಿನ ಅಂತ ಭಗವಂತನ ಆಜ್ಞೆ ಇಲ್ಲದೆ, ಕರುಣೆ ಇಲ್ಲದೆ, ಅವನ ಆದೇಶವಿಲ್ಲದೆ ಒಂದು ಸಣ್ಣ ತೃಣ ಮಾತ್ರ ಅಲ್ಲಾಡೋದಿಲ್ಲ ಅಂತ. ಹಾಗಾಗಿ ಎಲ್ಲವೂ ಅವನ ಇಚ್ಛೆ. 2ನೇ ತಾರೀಕಿಗೆ ಬರಬೇಕು ಹಾಗೆ ಅಂತೇಳಿ ಭಗವಂತನ ಇಚ್ಛೆ ಇತ್ತಾದ್ರಿಂದ ನಾವು 2ನೇ ತಾರೀಕಿಗೆ ಬಂದು ಭಗವಂತನನ್ನ ದರ್ಶನ ಮಾಡುವಂಥ ಒಂದು ಸೌಭಾಗ್ಯ ನಮ್ಮ ದೇವರಾಜವರು, ಅವರ ತಂದೆಯವರು ಇವರು ಸೇರಿಕೊಂಡು ಸುಮಾರು 30-35 ವರ್ಷಗಳಿಂದ ಕೂಡ ಇಲ್ಲಿ ಮುನೇಶ್ವರನ್ನ, ಶನೇಶ್ವರನ್ನ ಆರಾಧನೆ ಮಾಡ್ತಾ ಇರೋದನ್ನು ನೋಡಿದಾಗ ಬಹಳ ಸಂತೋಷ ಆಗ್ತದೆ. ಈ ದೇಶ ಎಲ್ಲ ವೈರುಧ್ಯಗಳನ್ನು ಎದುರಿಸಿ ಬಹಳ ದೊಡ್ಡ ದೊಡ್ಡ ಸವಾಲುಗಳನ್ನು ಮೆಟ್ಟಿ ನಿಂತು ಇವತ್ತು ನಾವೆಲ್ಲರೂ ನೆಮ್ಮದಿಯಾಗಿದ್ದೀವಿ ಹಾಗೆ ಅಂತ ಹೇಳಿದ್ರೆ, ನಾವು ಅಳವಡಿಸ್ಕೊಂಡಿರುವಂಥ ಸಂಸ್ಕೃತಿ, ನೆಲದ ಪರಂಪರೆ, ಇತಿಹಾಸ ಇದೆಲ್ಲವೂ ಕೂಡ ನಮಗೆ ಕೊಟ್ಟಿರುವಂಥ ಕೊಡುಗೆ. ಪಾಶ್ಚಿಮಾತ್ಯ ದೇಶಗಳು, ನಮಗಿನ್ನ 100 ಪಟ್ಟು ಮುಂದುವರೆದಿರುವಂಥ ದೇಶಗಳು ಒಂದು ಸಣ್ಣ ವೈರಸ್ಸಿಗೆ ತತ್ತರಿಸಿ ಹೋಗಿರೋದನ್ನು ನಾವು ನೋಡಿದ್ದೇವೆ. ಆದರೆ ಕೋವಿಡ್ನಂಥ ಮಹಾಮಾರಿ ಬಂದಾಗ ಕೂಡ ಲೀಲಾಜಾಲವಾಗಿ ಅದನ್ನು ಎದುರಿಸಿ ನಿಂತಿದ್ದು ಈ ಭಾರತ ದೇಶ. ಇದಕ್ಕೆ ಕಾರಣ ನಮ್ಮ ಸಂಸ್ಕೃತಿ, ನಾವು ಅಳವಡಿಸಿಕೊಂಡಿರುವಂಥ ಸಂಸ್ಕಾರ, ನಮ್ಮ ಜೀವನ ಪದ್ಧತಿ, ಇದೆಲ್ಲವೂ ಕೂಡ ನಮಗೆ ಯಾರಿಂದ ಬಂತು ಹಾಗೆ ಅಂತ ಹೇಳಿದ್ರೆ ಈ ನೆಲದ ಗುಣದಿಂದ ಬಂತು. ಈ ನೆಲದಲ್ಲೇ ಒಂದು ಬಹಳ ದೊಡ್ಡ ಸತ್ವ ಇದೆ, ಶಕ್ತಿ ಇದೆ. ಹಾಗಾಗಿ ಇಡೀ ಜಗತ್ತು ತಲ್ಲಣಿಸಿ ಹೋದರೂ ಕೂಡ ಭಾರತ ದೇಶ ತನ್ನ ಸಂಸ್ಕೃತಿಯಿಂದ, ತನ್ನ ಜೀವನ ಪದ್ಧತಿಯಿಂದ ಅವೆಲ್ಲವನ್ನು ಮೆಟ್ಟಿ ನಿಲ್ತಾ ಹೋಗ್ತಾರೆ. ಇವೆಲ್ಲಕ್ಕೂ ಕಾರಣ ನಾವು ಭಗವಂತನ ಮೇಲೆ ಇಟ್ಟಿರುವಂಥ ನಂಬಿಕೆ. ನಂಬಿಕೆ ಇಟ್ಟವರಿಲ್ಲವೋ ಮನುಜ, ನಂಬಿಕೆ ಇಟ್ಟವರಿಲ್ಲವೋ. ಅಚಲವಾದ ವಿಶ್ವಾಸ. ಏನಾದರೂ ಬರಲಿ, ಏನಾದರೂ ಆಗಲಿ, ನೀನೊಬ್ಬ ನಮ್ಮ ಜೊತೆ ಇದ್ರೆ ಸಾಕು ಅನ್ನುವಂಥ ವಿಶ್ವಾಸ ಇವತ್ತು ಎಂಥದ್ದೇ ಸವಾಲು ಬಂದರೂ ಕೂಡ ನಾವು ಎದುರಿಸಿ ನಿಲ್ಲುವಂತೆ ಮಾಡಿದೆ. ಅದೇ ನಂಬಿಕೆ, ಅದೇ ದೇವರು. ಹಾಗಾಗಿ ಆ ನಂಬಿಕೆಯಿಂದಲೇ ಬಹುಶಃ ಇಂಥ ಒಂದು ಕಗ್ಗಾಡಿನಲ್ಲಿ ಇಷ್ಟೆಲ್ಲ ಬಹಳ ದೊಡ್ಡ ದೊಡ್ಡ ಕೆಲಸಗಳು ಆಗಿದ್ದಾವೆ ಅಂತ ಹೇಳಿದ್ರೆ ಅದು ಅವನ ಕರುಣೆ ಮತ್ತು ಅವನ ಇಚ್ಛೆ. ಅದನ್ನು ಆಗ ಮಾಡಿರುವಂಥ ದೇವರಾಜ್ ಅವ್ರಿಗೂ, ಅವರ ತಂದೆಯವರಿಗೂ ಮತ್ತು ಭಕ್ತಾದಿಗಳಿಗೂ ನಾನು ತುಂಬ ಹೃದಯದ ಅಭಿನಂದನೆಯನ್ನು ತಿಳಿಸ್ತಾ, ಇವತ್ತು ನಡೆಯುವಂಥ ಈ ಪ್ರತಿಷ್ಠಾಪನೆ ಇದೇ ತಾನೇ ಆಯಿತು ಅಂತ ಹೇಳಿದ್ರು ಅವರು. ನಾವು ಆಗಲೇ ಬಂದಿದ್ದೇವೆ. ಬಹಳ ಸಂತೋಷ. ಇದೆಲ್ಲ ಒಂದು ಸುದೈವ, ಆ ಭಗವಂತ ನಮಗೆ ಕರುಣಿಸುವಂಥ ಒಂದು ಭಾಗ್ಯ. ಆ ಆಂಜನೇಯ ಆಗಿ ಅಂತ ಹೇಳಿದ್ರೆ ಅವನ ಚಿರಂಜೀವಿ. ಅವನ ಜೀವನ ಪದ್ಧತಿಯನ್ನು, ಅವನ ಜೀವನ ನಡೆಸಿರುವಂಥ ರೀತಿಯನ್ನು ನೋಡಿದ್ರೆ ಸಾಕು, ನಮಗೆ ಬಹಳ ದೊಡ್ಡ ಸಂದೇಶ. ನೀತಿಗೆ, ಪ್ರೀತಿಗೆ, ಪ್ರಾಮಾಣಿಕತೆಗೆ, ನಿಜ ಭಕ್ತಿಗೆ ಹೆಸರಾದಂಥವನು ಆಂಜನೇಯ. ಇವೆಲ್ಲವೂ ಕೂಡ ಅವನು ರಾಮನ ಮೇಲೆ ಇಟ್ಟಿದ್ದಾನೆ. ಹಾಗಾಗಿ ಇಡೀ ಜಗತ್ತಿನಲ್ಲಿ ರಾಮನ ದೇವಾಲಯಗಳು ಹೆಚ್ಚು, ಆಂಜನೇಯನ ದೇವಾಲಯಗಳು ಹೆಚ್ಚು ಅಂತ ಹೇಳಿದ್ರೆ ರಾಮನ ಭಟ್ಟ, ರಾಮನ ಭಕ್ತ ಹನುಮನ ದೇವಾಲಯಗಳೇ ಹೆಚ್ಚು. ಜೀವನದಲ್ಲಿ ನಮ್ಗೆ ಏನೇ ಕಷ್ಟ ಬರಲಿ, ನೋವು ಬರಲಿ, ಒಂದು ಸರಿ ಆಂಜನೇಯನ ನಾವು ನೆನೆದು ಬಿಟ್ಟರೆ ಸಾಕು, ಎಲ್ಲಿಲ್ಲದ ಧೈರ್ಯ ಬಂದ್ಬಿಡುತ್ತೆ. ಆಂಜನೇಯ ಅಂಥ ದೊಡ್ಡ ದೊಡ್ಡ ಸವಾಲುಗಳನ್ನು ಲೀಲಾಜಾಲವಾಗಿ ಎದುರಿಸ್ಬಿಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವನು ಭಗವಂತನ ಮೇಲೆ ನಂಬಿಕೆ ಇಟ್ಟಿದ್ದಾನೆ. ತನ್ನ ಮೇಲೆಲ್ಲ, ತಾನು ನಂಬಿರುವಂಥ ಭಗವಂತನ ಮೇಲೆ ಅವನಿಗೆ ಅಚಲವಾದ ಪ್ರೀತಿ, ನಂಬಿಕೆ. ಆ ನಂಬಿಕೆ ಅವನು ಏನು ಎಣಿಸ್ತಿದ್ದ ಅದಕ್ಕಿಂತ ಸಾವಿರ ಪಟ್ಟು ಒಳ್ಳೆಯದನ್ನು ಅವನ ಕೈಲಿ ಮಾಡಿಸ್ತಾ ಇದ್ದ. ಹಾಗಾಗಿ ನಂಬಿಕೆ ಕೆಟ್ಟವಲ್ಲ, ನಾವು ನಂಬಬೇಕು. ಆ ನಂಬಿಕೆ ನಮ್ಮನ್ನು ಕೂಡ ಹನುಮನ ಎತ್ತರಕ್ಕೆ ಏರಿಸಲಿಕ್ಕೆ ಸಾಧ್ಯವಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಸಂತೋಷ. ಈ ಕ್ಷೇತ್ರ ಒಂದು ದೊಡ್ಡ ಪುಣ್ಯಕ್ಷೇತ್ರ ಆಗಿ.